ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಂಗಾಲಾಗಿ ಹೋದ್ರ? ಭಾರತದ ಮೇಲೆ 50ರಷ್ಟು ಸುಂಕ ಹೇರುವ ಬಗ್ಗೆ ಮಾತನಾಡಿದ್ದ ಮೋದಿಗೆ ಇದೀಗ ಬೆಚ್ಚಿ ಬಿದ್ದಿದ್ದೇಕೆ? ಭಾರತದ ಆಪ್ತ ಮಿತ್ರನ ಒಂದೇ ಒಂದು ಆಫರ್ ಕೇಳಿಯೇ ಅಮೆರಿಕ ಜಂಗಾಬಲ ನಡುಗಿದ್ದೇಕೆ ಅನ್ನೋದನ್ನ ತೋರಿಸ್ತೀವಿ. ವಿಡಿಯೋವನ್ನ ಕೊನೆಯ ತನಕ ನೋಡಿ. ಭಾರತದ ಮೇಲೆ 50%ರಷ್ಟು ಸುಂಕ ಹೇರಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಸರಿಯಾಗಿ ಅನ್ವಯಿಸುತ್ತದೆ. ಅಮೆರಿಕದ ಹೆಚ್ಚುವರಿ ಸುಂಕದ ಹೊಡೆತದಿಂದ ತಪ್ಪಿಸಿಕೊಳ್ಳಲು ದಾರಿ ಹುಡುಕುತ್ತಿದ್ದ ಭಾರತಕ್ಕೆ ರಷ್ಯಾ ಬಿಗ್ ಆಫರ್ ಒಂದನ್ನ ನೀಡಿದೆ. ಭಾರತ ತನ್ನ ಉತ್ಪನ್ನಗಳನ್ನ ರಷ್ಯನ್ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಹುದು ಎಂದು ರಷ್ಯಾದ ಉಪಮುಖ್ಯಸ್ಥ ರೋಮನ್ ಬಾಬುಷ್ಕಿನ್ ಘೋಷಿಸಿದ್ದಾರೆ. ಹೌದು, ಭಾರತದ ಸರಕುಗಳ ಮೇಲೆ 50%ರಷ್ಟು ಸುಂಕ ಹೇರಿಕೆ ಮಾಡಿ ನಿಮಗೆ ನಾವಲ್ಲದಿದ್ದರೆ ಇನ್ಯಾರು ಗತಿ ಅಂತ ಸಂದೇಶ ನೀಡಿದ್ದ ಅಮೆರಿಕ ಅಧ್ಯಕ್ಷ ದೌಲತ್ತಿನ ದೊರೆ ಡೊನಾಲ್ಡ್ ಟ್ರಂಪ್ ರಷ್ಯಾ ಭಾರತಕ್ಕೆ ನೀಡಿರುವ ಆಫರ್ ಕೇಳಿ ನಡುಗಿದ್ದಾರೆ. ಅಮೆರಿಕದ ಮಾರುಕಟ್ಟೆಯನ್ನ ಪ್ರವೇಶಿಸಲು ಭಾರತದ ಸರಕುಗಳ ತೊಂದರೆ ಎದುರಿಸುತ್ತಿದ್ದರೆ ಭಾರತವು ತನ್ನ ಉತ್ಪನ್ನಗಳನ್ನ ರಷ್ಯಾಗೆ ರಫ್ತು ಮಾಡಬಹುದು ಎಂದು ರಷ್ಯಾದ ಹಿರಿಯ ರಾಜತಾಂತ್ರಿಕರೊಬ್ಬರು ಘೋಷಿಸಿದ್ದಾರೆ. ಅಮೆರಿಕದ ಹೆಚ್ಚುವರಿ ಸುಂಕದಿಂದ ತೊಂದರೆ ಅನುಭವಿಸುತ್ತಿರುವ ಭಾರತಕ್ಕೆ ರಷ್ಯಾ ಶತಮಾನದ ಆಫರ್ ನೀಡಿದೆ. ಭಾರತವು ತನ್ನ ಸರಕುಗಳನ್ನು ರಷ್ಯಾಗೆ ರಫ್ತು ಮಾಡುವ ಮೂಲಕ ತನ್ನ ವ್ಯಾಪಾರವನ್ನು ಯಾವುದೇ ಅಡೆತಡೆಯಿಲ್ಲದೆ ಮುಂದುವರೆಸಬಹುದು ಎಂದು ರಷ್ಯಾ ಭಾರತಕ್ಕೆ ಆಹ್ವಾನ ನೀಡಿದೆ. ರಷ್ಯಾದ ಕಚ್ಚಾ ತೈಲ ಖರೀದಿಗೆ ಸಂಬಂಧಿಸಿದಂತೆ ಭಾರತದ ಮೇಲೆ ಅಮೆರಿಕದ ಒತ್ತಡವು ಸಮರ್ಥನೀಯವಲ್ಲ ಮತ್ತು ನವದೆಹಲಿಗೆ ಸವಾಲಿನ ಪರಿಸ್ಥಿತಿಯನ್ನ ಸೃಷ್ಟಿಸಿದೆ. ಆದರೆ ಭಾರತದ ತನ್ನ ಉತ್ಪನ್ನಗಳನ್ನು ರಷ್ಯಾಗೆ ರಫ್ತು ಮಾಡುವ ಮೂಲಕ ತನ್ನ ನಷ್ಟವನ್ನ ಸರಿದೂಗಿಸಿಕೊಳ್ಳಬಹುದು ಎಂದು ರಷ್ಯಾದ ಉಪಮುಖ್ಯಸ್ಥ ರೋಮನ್ ಬಾಬುಷ್ಕಿನ್ ಹೇಳಿದ್ದಾರೆ. ಭಾರತೀಯ ಸರಕುಗಳ ಮೇಲೆ 25%ರಷ್ಟು ಸುಂಕದ ಜೊತೆಗೆ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುತ್ತಿರುವುದಕ್ಕಾಗಿ 25%ರಷ್ಟು ದಂಡದ ರೂಪದ ಸುಂಕವನ್ನು ವಾಷಿಂಗ್ಟನ್ ವಿಧಿಸಿದೆ. ಹೆಚ್ಚುವರಿ ಸುಂಕವು ಆಗಸ್ಟ್ 27ರಿಂದ ಜಾರಿಗೆ ಬರಲಿದೆ. ಭಾರತ ಮತ್ತು ರಷ್ಯಾ ನಡುವಿನ ರಾಜತಾಂತ್ರಿಕ, ಸಾಂಸ್ಕೃತಿಕ ಮತ್ತು ವಾಣಿಜ್ಯ ಸಂಬಂಧಗಳಿಗೆ ದಶಕಗಳ ಇತಿಹಾಸವಿದೆ. ಈ ಸಂಬಂಧಗಳು ಅತ್ಯಂತ ಗಟ್ಟಿಯಾಗಿತ್ತು. ಸಂಕಷ್ಟಗಳು ಎದುರಾದಾಗ ಉಭಯ ದೇಶಗಳು ಪರಸ್ಪರ ನೆರವಿಗೆ ಬರುವುದನ್ನ ರೂಢಿಸಿಕೊಂಡಿವೆ. ಪ್ರಸ್ತುತ ಜಾಗತಿಕ ರಾಜಕೀಯ ಪರಿಸ್ಥಿತಿಗಳು ಭಾರತ ಮತ್ತು ರಷ್ಯಾದ ಜಂಟಿ ಸಹಭಾಗಿತ್ವದ ಅಗತ್ಯತೆಯನ್ನ ಕೂಗಿ ಹೇಳ್ತಿವೆ. ನಾವು ಇದಕ್ಕೆ ಸ್ಪಂದಿಸುತ್ತೇವೆ ಎಂದು ರೋಮನ್ ಬಾಬುಷ್ಕಿನ್ ಭರವಸೆ ವ್ಯಕ್ತಪಡಿಸಿದ್ದಾರೆ. ರಷ್ಯಾ ಮತ್ತು ಭಾರತದ ಆರ್ಥಿಕತೆಯನ್ನು ಕೆಲವರು ಸತ್ತ ಆರ್ಥಿಕತೆ ಎಂದು ಕರೆದಿದ್ದಾರೆ.
ನಮ್ಮ ಆರ್ಥಿಕತೆ ಜೀವಂತವಾಗಿದೆ, ಮಾತ್ರವಲ್ಲದೆ ಸದೃಢವಾಗಿದೆ ಎಂಬುದನ್ನು ನಾವು ಜಗತ್ತಿಗೆ ತೋರಿಸುತ್ತೇವೆ. ಭಾರತದ ಸರಕುಗಳ ರಷ್ಯನ್ ಮಾರುಕಟ್ಟೆ ಪ್ರವೇಶಿಸುವುದನ್ನ ನಾವು ಎದುರು ನೋಡುತ್ತಿದ್ದೇನೆ ಎಂದು ರಷ್ಯಾದ ಉಪಮುಖ್ಯಸ್ಥರು ಹೇಳಿರುವುದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಇದೇ ಕಾರಣಕ್ಕೆ ಅಮೆರಿಕ ಇದೀಗ ಇಂಗು ತಿಂದ ಮಂಗನಾಗುವ ಸ್ಥಿತಿ ನಿರ್ಮಾಣ ಆಗಿದೆ. ಮೋದಿಯ ರಾಜತಾಂತ್ರಿಕ ನಡೆ ಹಾಗೂ ರಷ್ಯಾ ಅನ್ನೋ ಅನುಗಾಲದ ಮಿತ್ರನ ಜಂಟಿ ಕಾರ್ಯಾಚರಣೆ ನಿಜಕ್ಕೂ ಮೆಚ್ಚುವಂತದ್ದು. ಜೈ ಭಾರತ್, ಜೈ ರಷ್ಯಾ ಮಿತ್ರ ಎನ್ನಬಹುದು.